ಪ್ರಿಯ ವೀಕ್ಷಕರೇ, ಮೇ ಮತ್ತು ಜೂನ್ ತಿಂಗಳಿನಲ್ಲಿ ಶುಂಠಿ ಬೆಳೆಗೆ ಉತ್ತಮವಾದ ಸಮಯವಾಗಿರುತ್ತದೆ. ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಇಪ್ಪತ್ತೆರಡು ಸಾವಿರದ ಏಳ್ನೂರ ನಾಲ್ಕು ಹೆಕ್ಟೇರ್ ಭೂಪ್ರದೇಶದಲ್ಲಿ ಶುಂಠಿ ಬೆಳೆಯುತ್ತಾರೆ. ಈ ಒಂದು ಶುಂಠಿ ಬೆಳೆಯಲ್ಲಿ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು, ಯಾವ ತರಹದ ಹಂತದಲ್ಲಿ ಬೆಳೆದರೆ ಬೆಳವಣಿಗೆ ಇಳುವರಿ ಜಾಸ್ತಿ ಆಗತ್ತೆ, ಲಾಭದಾಯಕ ಬೆಳೆ ಆಗತ್ತೆ ಅನ್ನೋ ಉದ್ದೇಶದಿಂದ ಇವತ್ತಿನ ಈ ವಿಡಿಯೋದಲ್ಲಿ ಶುಂಠಿ ಬೆಳೆಯ ಮಾಹಿತಿ ಹಂಚಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಕಳೆದೊಂದು ವರ್ಷದಿಂದ ಅನುಭವಿ ರೈತರಿಂದ ಪಡೆದಂಥ ಮಾಹಿತಿ ಆಧಾರದ ಮೇರೆಗೆ ಈ ಒಂದು ಶುಂಠಿ ಬೆಳೆಯ ಮಾಹಿತಿ ಹಂಚಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮ ಈ ಚಾನೆಲ್ನ ವಿಡಿಯೋ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ಮಾಹಿತಿ ಉಪಯುಕ್ತ ಅಂತ ನಿಮಗೆ ಅನಿಸಿದರೆ ಬೇರೆಯವರಿಗೆ ಶೇರ್ ಮಾಡುವುದನ್ನು ಮರಿಬೇಡಿ. ಬನ್ನಿ ವೀಕ್ಷಕರೇ, ಈ ಒಂದು ವೀಕ್ಷಕರೇ ಈ ಶುಂಠಿ ಬೆಳೆ ಹೇಗೆ ಬೆಳೀತಾರೆ, ಏನೆಲ್ಲ ಪೂರ್ವಭಾವಿ ಸಿದ್ಧತೆ ಮಾಡ್ಕೋಬೇಕು ಅನ್ನುವಂಥ ಮಾಹಿತಿ ತಿಳ್ಕೊಬರೋಣ ಬನ್ನಿ. ಒಂದು ವೇಳೆ ನೀವು ಶುಂಠಿ ಬೆಳಿಬೇಕು ಅನ್ನುವಂಥ ಆಸಕ್ತರಾಗಿದ್ದರೆ ಇದಕ್ಕೆ ಪೂರ್ವಭಾವಿ ಒಂದು ತಿಂಗಳ ಮುಂಚಿತವಾಗಿ ಒಂದು ಪೂರ್ವಭಾವಿ ಸಿದ್ಧತೆ ಮಾಡಬೇಕಾಗತ್ತೆ. ಏನೆಲ್ಲ ಸಿದ್ಧತೆ ಇರುತ್ತೆ? ಮೊಟ್ಟ ಮೊದಲಿಗೆ ಶುಂಠಿ ಬೀಜವನ್ನು ಖರೀದಿ ಮಾಡುವ ಹಂತದ ಒಂದು ಮೊಟ್ಟ ಮೊದಲ ಪ್ರಯತ್ನವಾಗಿರುತ್ತೆ. ಈ ಒಂದು ವಿಭಾಗದಲ್ಲಿ ಯಾವುದೇ ಕಾರಣಕ್ಕೂ ನೀವು ಶುಂಠಿ ಪ್ಲಾಟ್ ಅನ್ನು ನೋಡಬೇಕಾಗತ್ತೆ. ಈ ಒಂದು ನೋಡಿದಂತಹ ನಿಮಗೆ ತಿಳಿದಂತಹ ಶುಂಠಿ ಬೀಜವನ್ನು ಆಯ್ಕೆ ಮಾಡಬೇಕಾಗತ್ತೆ. ಉತ್ತಮವಾದ ಹಸಿರು ಪದರವುಳ್ಳ ಶುಂಠಿಯನ್ನು ಆಯ್ಕೆ ಮಾಡಬೇಕಾಗತ್ತೆ. ಈ ಆಯ್ಕೆ ಮಾಡಿದ ಶುಂಠಿಯನ್ನು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಂ ಗಾತ್ರದಲ್ಲಿ ಕೊಂಬನ್ನು ಮುರಿದು ಒಂದು ಇಪ್ಪತ್ತೈದರಿಂದ ಒಂದು ತಿಂಗಳವರೆಗೆ ಶೇಖರಣೆ ಮಾಡಿರಬೇಕಾಗತ್ತೆ. ಈ ಒಂದು ಸಂದರ್ಭದಲ್ಲಿ ಅನುಭವಿ ರೈತರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಈ ಈರುಳ್ಳಿ ಮಾರುವಂತಹ ಕೆಂಪು ಚೀಲದಲ್ಲಿ ಆ ಕೊಂಬನ್ನು ಮುರಿದಂತಹ ಶುಂಠಿಯನ್ನು ಶೇಖರಣೆ ಮಾಡಿ ಇಡಬೇಕು. ಈ ಒಂದು ಬಿತ್ತನೆಯ ಸಂದರ್ಭದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕಿಂತ ಮುಂಚೆ ಔಷಧೋಪಚಾರ ಮಾಡಿ ಶೇಖರಣೆ ಮಾಡಿಟ್ಟ ಜಾಗದಲ್ಲಿ ಮತ್ತೊಮ್ಮೆ ಇಡಬೇಕಾಗತ್ತೆ. ಯಾವುದೇ ಒಂದು ಶುಂಠಿ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ರಾಸಾಯನಿಕ ಔಷಧಿ ಉಪಚಾರ ಅತ್ಯವಶ್ಯಕವಾಗಿರುತ್ತೆ. ಈಗ ಭೂಮಿ ವಿಚಾರದಲ್ಲಿ ಬಂದಾಗ ನಾವು ಸರಿಸುಮಾರು ಒಂದು ಎರಡು ಎಕರೆ ಭೂಮಿಯಲ್ಲಿ ಏನೆಲ್ಲ ಅವಶ್ಯಕತೆ ಬೀಳುತ್ತೆ ಅನ್ನುವಂಥ ಒಂದು ವಿಚಾರ ತಿಳಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲಿಗೆ ಭೂಮಿ ಆಯ್ಕೆ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಆ ಒಂದು ಭೂಮಿಗೆ ಮೂರು ವರ್ಷ ಆಗಿರ್ಬೇಕು. ಅಂದ್ರೆ ಒಂದು ಶುಂಠಿ ಬೆಳೆದ ಒಂದು ಜಾಗವು ಮತ್ತೊಮ್ಮೆ ಬೆಳೆಯಲು ಕನಿಷ್ಠ ಮೂರು ವರ್ಷದ ಅವಧಿ ಅತ್ಯವಶ್ಯಕವಾಗಿರುತ್ತೆ. ಹಾಗಾಗಿ ನೀವು ಸುತ್ತಮುತ್ತಲಿನ ರೈತರಿಗೆ ಕೇಳ್ಕೋಬೇಕಾಗತ್ತೆ, ಇಲ್ಲಿ ಶುಂಠಿ ಬೆಳೆದಿದ್ದಾರಾ ಅಂತ ಹೇಳಿ. ಕೇವಲ ಒಂದು ಕೇಳುವುದಷ್ಟೇ ಅಲ್ಲ, ಮಣ್ಣಿನ ಪರೀಕ್ಷೆ ಅತ್ಯವಶ್ಯಕವಾಗಿ ಮಾಡಬೇಕಾಗತ್ತೆ. ಮಣ್ಣಿನ ಪರೀಕ್ಷೆ ಮಾಡೋದ್ರಿಂದ ಆ ಭೂಮಿಯಲ್ಲಿರುವಂಥ ಸತ್ವವನ್ನು ಅರ್ಥ ಮಾಡಿಕೊಂಡು ನೀವು ರಾಸಾಯನಿಕ ಔಷಧಿ ಉಪಚಾರ ಮಾಡೋಕ್ಕೆ ನಿಮಗೆ ಅನುಕೂಲ ಆಗತ್ತೆ. ನಿಮ್ಮ ಹತ್ತಿರದಲ್ಲಿರುವಂತಹ ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಕೃಷಿ ಇಲಾಖೆಗೆ ಭೇಟಿ ನೀಡಿ ತಮ್ಮ ಮಣ್ಣನ್ನು ನೀವು ಪರೀಕ್ಷೆ ಮಾಡ್ಕೋಬೋದು. ಈ ಒಂದು ಮಣ್ಣು ಪರೀಕ್ಷೆ ಆದ ತಕ್ಷಣ ಆ ಭೂಮಿಗೆ ನೀವು ಗುತ್ತಿಗೆ ರೂಪದಲ್ಲಾದರೂ ಪಡಿಬೋದು, ಅಥವಾ ನಿಮ್ಮ ಸ್ವಂತ ಜಮೀನಿನಲ್ಲೂ ಸಹ ನೀವು ಈ ಥರ ಒಂದು ಶುಂಠಿ ಬೆಳೆಯುವ ಒಂದು ಪ್ರಯತ್ನ ಮಾಡ್ಬೋದು. ಸ್ವಂತ ಜಮೀನಾದರೆ ಕನಿಷ್ಠ ಮೂರು ವರ್ಷ ಅವಧಿ ನೀವು ಕೊಳ್ಳೇಬೇಕಾಗತ್ತೆ.
ಬೇರೆಯವರ ಜಮೀನಾದರೆ ನಾಲ್ಕು ವರ್ಷದ ಅವಧಿ ಕೊಟ್ಟರೆ ಉತ್ತಮವಾಗಿರುತ್ತೆ. ಈ ಒಂದು ಅವಧಿಯ ನಂತರ ನೀವು ಭೂಮಿ ಪಡೆದು ಒಂದು ಭೂಮಿಯನ್ನು ಮೊಟ್ಟ ಮೊದಲಿಗೆ ನೀವು ಮುಖಾಂತರ ಫ್ಲೋ ಹೊಡೆಸ್ಬೇಕಾಗತ್ತೆ. ಆ ಒಂದು ಫ್ಲೋ ಹೊಡೆದಾದ್ರ ಮೇಲೆ ಬಲರಾಮ ಹಾಕಬೇಕಾಗತ್ತೆ. ಒಂದರಿಂದ ಎರಡು ಬಾರಿ ಬಲರಾಮದಿಂದ ಆ ಮಣ್ಣನ್ನು ನೀವು ಪುಡಿ ಮಾಡಬೇಕಾಗತ್ತೆ. ಅದಾದ್ರ ಮೇಲೆ ರೋಟ್ರಿಯಿಂದ ಇನ್ನೂ ಹದವ ಇನ್ನೊಮ್ಮೆ ರೋಟ್ರಿ ಬಳಸಿ ಹದವಾಗಿ ಪುಡಿ ಮಾಡಬೇಕಾಗತ್ತೆ. ಒಂದರಿಂದ ಎರಡು ಬಾರಿ ರೋಟ್ರಿ ಹೊಡೆಸಿ ಸಮತಟ್ಟಾಗಿ ನೀವು ಆ ಜಮೀನನ್ನು ಒಂದು ಹುಡಿ ಹುಡಿ ಮಣ್ಣಾಗಿ ಮಾರ್ಪಾಡು ಮಾಡಬೇಕಾಗತ್ತೆ. ಅದಾದ ನಂತರ ಹಿಟಾಚಿ ಮುಖಾಂತರ ಹದಿನೆಂಟರಿಂದ ಇಪ್ಪತ್ತು ಅಡಿ ಅಂತರದಲ್ಲಿ ಒಂದೂವರೆ ಒಂದೂವರೆಯ ಹಿಟಾಚಿ ಮುಖಾಂತರ ಕಾಜಿಗೆ ಮಾಡಬೇಕಾಗತ್ತೆ, ಅಂದರೆ ಟ್ರೆಂಚ್ ತೆಗೆಸ್ಬೇಕಾಗತ್ತೆ. ಈ ಒಂದು ಟ್ರೆಂಚ್ ತೆಗೆದ ನಂತರ ಪೈಪ್ಲೈನ್ ಮುಖಾಂತರ ಪೈಪ್ಲೈನ್ ಸೆಟ್ ಮಾಡಬೇಕಾಗತ್ತೆ. ಈ ಶುಂಠಿ ಬೆಳೆಗೆ ಅತ್ಯವಶ್ಯಕವಾಗಿ ಬೇಕಾಗಿರೋದು ನೀರು. ಮೂರು ವಿಚಾರವನ್ನು ನಾವು ಗಮನದಲ್ಲಿಟ್ಟು ಕೆಲಸ ಮಾಡಬೇಕಾಗತ್ತೆ. ಒಂದು, ಆ ಭೂಮಿ ಆಯ್ಕೆ ಮಾಡೋದು. ಎರಡು, ನೀರಿನ ಆಯ್ಕೆ. ಮೂರನೇದು ಬೀಜದ ಆಯ್ಕೆ. ಶುಂಠಿ ಬೀಜದ ಆಯ್ಕೆ ಅತ್ಯವಶ್ಯಕವಾಗಿರುತ್ತೆ. ಈ ಒಂದು ಮೂರು ವಿಭಾಗ ಸಮವಾಗಿದ್ದರೆ ನಂತರ ಬೆಳೆಯೂ ಸಹ ಅತ್ಯುತ್ತಮವಾಗಿ ಬರುವ ಸಾಧ್ಯತೆ, ಇಳುವರಿದಾಯಕವಾಗಿ ಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ತದನಂತರ ಈ ಒಂದು ಪೈಪ್ಲೈನ್ ಮುಖಾಂತರ ಇಡೀ ಜಮೀನಿಗೆ ನೀರು ಸ್ಪ್ರಿಂಕ್ಲರಿಂಗ್ ಮಾಡಬೇಕಾಗತ್ತೆ. ಈ ಒಂದು ಸ್ಪ್ರಿಂಕ್ಲರಿಂಗಿಂದ ಕೆಸರಾಗಬಾರ್ದು, ಒಂದು ಹದವಾದ ನೀರು ಒಂದು ಬಳಸಬೇಕಾಗತ್ತೆ. ಒಂದು ಎರಡು ಎಕರೆ ಜಮೀನು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಮೂರು ಇಂಚು ಬೋರು ಅತ್ಯವಶ್ಯಕವಾಗಿರುತ್ತೆ. ಒಂದರಿಂದ ಎರಡು ಬೋರ್ ಇದ್ರೆ ಎರಡೆರಡು ಇಂಚಿನ ನೀರಿದ್ರೂ ಸಹ ನಡೆಯುತ್ತೆ ಅಂತ ಹೇಳಿ ಅನುಭವಿ ರೈತರು ತಿಳಿಸ್ಕೊಡ್ತಾರೆ. ಈ ಒಂದು ಬೀಜದ ಬಿತ್ತನೆಯ ಸಂದರ್ಭದಲ್ಲಿ ಗುತ್ತಿಗೆ ರೂಪದಲ್ಲಿ ಬೀಜದ ಬಿತ್ತನೆ ಮಾಡುವಂಥ ಬಹಳಷ್ಟು ಶ್ರಮಿಕರು ಸಿಗ್ತಾರೆ. ಈ ಬಿತ್ತನೆ ಸಂದರ್ಭದಲ್ಲಿ ರಾಸಾಯನಿಕ ಹಾಗೂ ಸಾವಯವ ಗೊಬ್ಬರ, ಜೈವಿಕ ಗೊಬ್ಬರ, ಎರೆಹುಳು ಗೊಬ್ಬರವನ್ನು ಸಹ ಬಳಸಿ ಈ ಶುಂಠಿ ಬೀಜವನ್ನು ಬಿತ್ತುವ ಒಂದು ಕೆಲಸ ಮಾಡ್ತಾರೆ. ಈ ಒಂದು ಶ್ರಮಿಕರು ಕುಣಿ ತೆಗೆದ ನಂತರ ಒಬ್ಬರು ರಾಸಾಯನಿಕ, ಮತ್ತೊಬ್ಬರು ಸಾವಯವ, ಮತ್ತೊಬ್ಬರು ಶುಂಠಿ ಬೀಜವನ್ನು ಬಿತ್ತುವ ಕೆಲಸ ಮಾಡ್ತಾ ಹೋದರೆ, ಕೆಲ ಶ್ರಮಿಕರು ಈ ಒಂದು ಗುಣಿಯ ಮೇಲೆ ಮಣ್ಣು ಹಾಕುವುದರ ಮೂಲಕ ಈ ಪಟ್ಟೆ ನಿರ್ಮಿಸ್ತಾ ಹೋಗ್ತಾರೆ. ಇದಾದ ನಂತರ ಹುಲ್ಲು ಇದ್ರ ಮೇಲೆ ಮುಚ್ತಾರೆ, ಹುಲ್ಲು ಮುಚ್ತಾರೆ, ದರಗ್ ಮುಚ್ತಾರೆ, ಮತ್ತೆ ಅಡಿಕೆ ಸ್ವಾಗೆ ಸಹ ಮುಚ್ತಾರೆ. ಈ ಹುಲ್ಲು ಮುಚ್ಚುವ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಕಸ ಕಡ್ಡಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹುಲ್ಲು ಮುಚ್ಚುವಂತ ಒಂದು ಕೆಲಸ ಮಾಡ್ತಾರೆ. ಮುಚ್ಚಿದ ಹುಲ್ಲಿನ ಮೇಲೆ ತಳುವಾಗಿ ಮಣ್ಣನ್ನು ಪಸರಿಸ್ತಾ ಹೋಗ್ತಾರೆ. ಈ ಒಂದು ಮಣ್ಣು ಹಾಕಿದ್ರ ಮೇಲೆ ಮತ್ತೆ ನೀರಿನ ಅವಶ್ಯಕತೆ ಅತ್ಯವಶ್ಯಕವಾಗಿ ಬೇಕಾಗಿರುತ್ತೆ. ಮಿತವಾದ ನೀರು ಪ್ರತಿದಿನ ಕೊಡಬೇಕಾಗತ್ತೆ. ಸಂಜೆಯ ಸಮಯದಲ್ಲಿ ನೀರು ಕೊಡೋಕ್ಕೆ ಅನುಭವಿ ರೈತರು ತಿಳಿಸ್ಕೊಡ್ತಾರೆ. ಬಹಳಷ್ಟು ರೈತರು ರಾತ್ರಿ ಸಮಯದಲ್ಲೂ ಸಹ ನೀರು ಕೊಡ್ತಾರೆ. ಆದರೆ ಬೆಳಗ್ಗೆ ಮತ್ತು ಸಂಜೆ ಕೊಟ್ಟಂತಹ ನೀರು ಆಹಾರವಾಗಿ ಪರಿಣಮಿಸ್ತತೆ ಅನ್ನುವಂತಹ ಬಹಳಷ್ಟು ಅನುಭವಿ ರೈತರ ಮಾತಾಗಿರುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಮತ್ತು ಸಂಜೆ ನೀರು ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಒಂದು ವೇಳೆ ವಿದ್ಯುತ್ ಅಭಾವ ಇದ್ದಾಗ ಮಾತ್ರ ರಾತ್ರಿ ಸಮಯದಲ್ಲಿ ಕೊಡಬೇಕಾಗತ್ತೆ. ಈ ಒಂದು ಶುಂಠಿ ಬಿತ್ತನೆಯ ಸಂದರ್ಭದ ಪೂರ್ವಭಾವಿ ಮೂರು ತಿಂಗಳ ವಿಶೇಷ ಕಾಳಜಿ ಅತ್ಯವಶ್ಯಕವಾಗಿರುತ್ತೆ. ಈ ಒಂದು ಮೂರು ತಿಂಗಳು ಯಾವುದೇ ರೋಗ ಬಾಧೆ ಇಲ್ಲದೆ ಔಷಧಿ ಉಪಚಾರ ಹಾಗೂ ಔಷಧಿ ಗೊಬ್ಬರ ನೋಡಿಕೊಂಡ್ರೆ ಅತ್ಯುತ್ತಮ ಇಳುವರಿ ಬರುವ ಸಾಧ್ಯತೆ ಇದೆ. ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ ಬೀಜದ ಶುಂಠಿ ಅವಶ್ಯಕತೆ ಇರುತ್ತೆ. ಒಂದು ಎಕರೆಯಲ್ಲಿ ಬಿತ್ತನೆ ಹಾಗೂ ಆರೈಕೆ ಸರಿಯಾಗಿ ಮಾಡಿದ್ದಲ್ಲಿ ಒಂದು ಎಕರೆಗೆ ನೂರೈವತ್ತು ಕ್ವಿಂಟಾಲಿಂದ ಇನ್ನೂರೈವತ್ತು ಕ್ವಿಂಟಾಲ್ವರೆಗೆ ಇಳುವರಿ ಪಡೆಯುವಂತಹ ಸಾಧ್ಯತೆ ಇರುತ್ತದೆ. ಈ ಒಂದು ಇಳುವರಿ ಪಡೆಯಲು ಯಾವೆಲ್ಲ ಮುಂಜಾಗ್ರತಾ ಕ್ರಮ ವಹಿಸಬೇಕು, ಯಾವ ಥರದಲ್ಲಿ ನೀವು ನಾವು ನೀರಿನ ಸಿಂಪಡಣೆ ಮಾಡಬೇಕು, ಯಾವೆಲ್ಲ ಔಷಧಿ ಉಪಚಾರಗಳನ್ನು ಮಾಡಬೇಕು, ಯಾವ ಸ್ತರದಲ್ಲಿ ನಾವು ಶುಂಠಿಯ ಪೋಷಣೆ ಮಾಡಬೇಕು ಅನ್ನುವ ಒಂದು ಸಂಚಿಕೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನ ಮಾಡ್ತೇನೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕೃಷಿ ಬಾಂಧವರಲ್ಲಿ ಮಾಹಿತಿ ಹಂಚಿಕೊಳ್ಳಿ ಅನ್ನುವಂಥ ಮನವಿಯೊಂದಿಗೆ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.